ಹೆಣ್ಮಕ್ಳಲ್ಲಿ ಕಾಮಿಡಿ ಮಾಡೋದು ಕಡಿಮೆ.
ಹೌದು.
ಯಾರಿದ್ದಾರೆ ಹೇಳಿ? ನೀವು ಯಾವಾಗ ಎಲ್ಲೇ ಹೋದ್ರು ಸಾಧು ಕೋಕಿಲ ಅಂತೀವಿ, because ಅವ್ರು ನೋಡಿದ್ರೆ ನಗುನೇ ಬಂದ್ಬಿಡುತ್ತೆ ಅವ್ರು ನೋಡಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವ್ರು ಆ್ಯಕ್ಟ್ ಮಾಡ್ತಾರೆ ಅಂದರೆ ಅಯ್ಯೋ ಕುತ್ಕೊಳ್ಳೋಕೆ ಆಗಲ್ಲ, ಅಷ್ಟು ನಗ್ತೀವಿ. ಆ ಥರದ್ರಲ್ಲಿ ಆ ಥರದ್ದೊಂದು ಒಳ್ಳೆ ಟ್ಯಾಲೆಂಟ್ ನಿಜವಾಗ್ಲೂ ಅವ್ರಿಗಿದೆ.
Wow.
ನಾನು ಅದೇ ಹೇಳ್ತಾ ಇದ್ದೆ ಸರ್ ಅವರಿಗೆ, ಅವರು ನಾನ್ ಆಕ್ಟರ್ ಆಗಿ ಅಂದ್ರೆ ಲೈಕ್ ಅವರು ಆರ್ಟಿಸ್ಟ್ ಅಲ್ಲ, ಯಾವತ್ತು ಯಾವ ಸಿನಿಮಾಗಳಲ್ಲೂ ಮಾಡಿಲ್ಲ.
ಅಯ್ಯೋ ಅಮೇಜಿಂಗ್ ಅಮ್ಮ.
ನಾ ನಾವ್ ಅದೇ ಹೇಳ್ತಾ ಇದ್ದೆ, ನಾವು ಕಾಮಿಡಿಯನ್ಗಳಾಗಿ ಕಾಮಿಡಿ
ಮಾಡಿಲ್ಲ ಸರ್, ಫಸ್ಟ್ ಟೈಮ್.
ಹೌದೌದು.
ಡೈಲಾಗ್ ಮುಖಾಂತರ ನಾವು ಜನ ನಗಿಸ್ಬೇಕೇ ಹೊರತು.
ಇಲ್ಲ, actually see, you are a serious actor, I tell you. ನಾನು ನಿಮ್ದೆಲ್ಲ ಕಾಮಿಡಿ ನೋಡಿದ್ದೀನಿ, but if you become serious ಅಲ್ಲಪ್ಪ, ಸಖತ್ತಾಗಿರುತ್ತೆ,
ಏ yes sir,
Performer.
ಸಖತ್ತಾಗಿರುತ್ತೆ. ನನಗೆ ಏನೋ ಅಂತ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಮಾಡ್ತೀನಿ, ಗೊತ್ತಿಲ್ಲ, ಟ್ರೈ ಮಾಡಿ ಮಾಡಿಸ್ತೀನಿ ನಾನು.
thank you sir, thank you.
ಅದು ಬಿಟ್ಟು ಇವಾಗ ನಿಮ್ದು ಏನು ಟೀಮ್ ಇದೆ, ಈ ಥರದ್ದೇ ಒಂದು ಬ್ಯೂಟಿಫುಲ್ ಈ ಫ್ಯಾಮಿಲಿ ಮೇಲೆ ಇರುವಂಥ ಒಂದು ಕತೆಗೆ ಫಿಕ್ಸ್ ಆಗಿ ಫಸ್ಟು ಇದು ಚೆನ್ನಾಗಾಗತ್ತೆ.
ಖಂಡಿತ ಸರ್.
ಚೆನ್ನಾಗಾದ್ಮೇಲೆ ಇದ್ರದ್ದೇ ಇನ್ನೊಂದು ಡ್ರೈವ್ ತೊಗೊಂಡು ಹೋಗೋಣ, ಫ್ಯಾಮಿಲಿ ನಡೆಯುವಂಥ ಕತೆ ಇನ್ನೊಂದು ಡ್ರೈವ್ ತೊಗೊಂಡು ಹೋಗೋಣ.
ಹ್ಮ್ ಹ್ಮ್.
ಅದಕ್ಕೆ ನಾನು ಜೊತೆ ಕೂರ್ತೀನಿ, ಒಂದಷ್ಟು ಕೂತು ಡಿಸ್ಕಸ್ ಮಾಡಿ ಮಾಡೋಣ ಅದನ್ನು, ಅಲ್ವಾ? ಆಮೇಲೆ ಆ್ಯಸ್ it is Sweety ಅವ್ರು ಮಾಡೋದು ನನಗೆ ಗೊತ್ತಿಲ್ಲ ರೀ, ನೀವು ಅವ್ರ ನಿಮ್ಮ ನಿಮ್ಮ ಹೆಂಗಸ್ರು ಅಂತಾರಪ್ಪ.
ಇಲ್ಲ ಸರ್, ಅವ್ರ ಪ್ರೊಡ್ಯೂಸರ್, ನಾನು ಆರ್ಟಿಸ್ಟೇ ಸರ್.
ಸಂಬಳ ಕೊಟ್ರೆ ಹೇಳಿ ಸರ್.
ಹಾಂ, ಚಪ್ಪಲ ತರಪ್ಪ ನನಗೆ.
ಸಂಬಳನೂ ಕೊಟ್ಟಿಲ್ಲ ಸರ್ ಅವರು. ಪರವಾಗಿಲ್ಲ ಸರ್, ಹೆಂಗೋ ಅವ್ರು ಹೇಳಲ್ಲ ಸರ್.
ನಾನು ಇಷ್ಟಪಟ್ಟಿದ್ದು ನಿಮ್ಮ ಕ್ಯಾರೆಕ್ಟರ್.
Wow, super.
ತುಂಬಾ thanks. ಹೌದು,
ಸರ್, ಇಂಟರ್ವೆಲ್ ಆದ್ಮೇಲೆ ಏನ್ ಸ್ವೀಟಿ ಅಕ್ಕ ಸ್ವೀಟಿ ಅಕ್ಕ ಅಂತ ಕರೀತಿದ್ದಾರೆ.
ಸ್ವೀಟಿ ಅಕ್ಕ, ಹೌದು ಹೌದು ಸರ್.
ಇದನ್ನ ಇಲ್ಲೂ ಥಿಯೇಟ್ರಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ, ತುಂಬ.
ಹೌದಾ ಸರ್?
ಅವ್ರು ಏನೋ ನಮ್ಮ ಹಂಗೆ ದೇವರು ಇವಾಗ ಯಾರ್ಯಾರಿಗೆ ಏನೇನು ಬರ್ದಿರ್ತಾನೆ ಗೊತ್ತಿಲ್ಲ, ಯಾರ ಹಣೆ ಬರ ಏನು ಅಂತ ಗೊತ್ತಿಲ್ಲ.
ಹ್ಮ್ ಹಾ
ಅದು ಇಲ್ಲಿ ಋಣ ಬರ್ದಿದ್ರೆ ಸಿನಿಮಾ ಅಲ್ಲಿ ಅಟ್ಲೀಸ್ಟು ಅವರ ಅವರ ಲೈಫಲ್ಲಿ ಸಾಯಕ್ಕಿಂತ ಮುಂಚೆ ಒಂದು ದಿವಸ ಆದರೂ ಆ್ಯಕ್ಟ್ ಮಾಡ್ಬಿಟ್ಟು ಸಾಯ್ತಾರಂತೆ. ಅದು ಸಿನಿಮಾ ಋಣ.
Hmm.
ಹೌದು.
ಸಿನಿಮಾನ ನಾವು ಯಾವಾಗ ಅದಕ್ಕೆ ದೇವ್ರಿಗೆ ಹೋಲಿಸ್ತೀವಿ, ನೋಡೋರ್ನ ದೇವ್ರಿಗೆ ಹೋಲಿಸ್ತೀವಿ, ಅದು ಋಣ ಅಂತೆ.
ಹ್ಮ್.
ಒಂದು ಡೇ ಆದರೂ ಒಂದು ಆ್ಯಕ್ಟ್ ಮಾಡ್ತಾರೆ. ಒಂದು ನಾಯಿಗೆ ಋಣ ಇದ್ರೂ ಕೂಡ ಬಂದು ಅದು ಆ್ಯಕ್ಟ್ ಮಾಡುತ್ತೆ, ಯಾವುದೋ ಜನ್ಮದ್ದು ಋಣ ಅದು. ಹಾಗೆ ಸಿನಿಮಾ is most powerful. ನೋಡಿದಿರಾ, ಸಿನಿಮಾ ಎಷ್ಟು ಪವರ್ಫುಲ್ಲು ಅಷ್ಟೇ ಡೇಂಜರಸ್.
ಹೌದು ಸರ್.
ನೋಡೋರ್ ಕಣ್ಣಿಗೆ ಇವರೇನು ಸಿನಿಮಾದವರು ಹಂಗೆ ಹಿಂಗೆ ಅನ್ಕೋತಾರೆ. This is very very dangerous and very precious, ಎರಡೂ ಇದೆ ಇದು ಸಿನಿಮಾ.
ಹೌದು.
ಸೊ ಹಂಗಾಗಿ ಅದು ಆ ಒಂದು ಆಲ್ ಗುಡ್ ವೈಬ್ಸ್ ಈ ಸಿನಿಮಾ ಮೇಲಿದೆ. ಅದು ಬಿಟ್ಟು ಪಾಪ ನನಗೆ ಆತನ ನೋಡಿದೆ, ಏ ಇವ್ನಿಗೆ ಒಂದು ಒಂದ್ರಲ್ಲಿ ಕಂಟಿನ್ಯೂಟಿ ಇಲ್ಲ ನೀನು ಕೂತಾಗ ಗೊತ್ತಾ, ಮಾಡಿ ಮೇಲೆ ಕೂತ್ ಮಾಡೋ ಕೂದಲು ಜಾಸ್ತಿ ಇತ್ತು, ಆಮೇಲೆ ಇಮಿಡಿಯೇಟಾಗಿ ಕಂಟಿನ್ಯೂಟಿ ಇಲ್ಲ, ಕರೆಕ್ಟಾ?
ಸರ್.
ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್ ನಿಮ್ಗೆ.
ಪಿನ್ ಟು ಪಿನ್ ಹೇಳ್ತಾ ಇದ್ರು ಸರ್ ನೀವು.
ಕರೆಕ್ಟಾ?
ಹ್ಞೂ ಹ್ಞೂ ಅದು ಕೇರಂ ಮಾಡ್ತಿರ್ತಲ್ಲ ಅಣ್ಣ ಅವಾಗ.
ಯಾವ ಶಾಟ್ ಹೇಳು? ಹಾ, ಅವಾಗ ಕ್ಲೋಸಲ್ಲಿ ಒಂಥರ ಇದೆಯಾ, ವೈಡ್ ಓಪನ್ ಮಾಡಿದ್ರೆ ಒಂಥರ ಇದೆಯಾ, ಹೇರ್ ಸ್ಟೈಲ್ ಫುಲ್ ಚೇಂಜ್ ಆಗಿತ್ತು.
ಹೌದೌದು, ಸ್ವಲ್ಪ. ಹ್ಮ್ ಹ್ಮ್ ಹೌದು ಹೌದು, ಸ್ವಲ್ಪ ಕೂಲ್ ಜಾಸ್ತಿ.
ಸರ್, ನೀವ್ ಏನ್ ಓದಿದ್ದೀರಾ ಸರ್? ಯಾಕೆ ಗೊತ್ತಾ, ಯೂಶಲ್ ಆಗಿ ಸ್ಟುಡಿಯೋ ಸ್ಟೂಡೆಂಟ್ಸ್ ಇರ್ತಾರೆ ಗೊತ್ತಾ, ಎಲ್ಲರೂ ಪಿನ್ ಟು ಪಿನ್ ಅಬ್ಸರ್ವ್ ಮಾಡ್ಕೊಂಡಿರ್ತಾರೆ.
ಇಲ್ಲ. ಏನ್ ಗೊತ್ತಾ, ಸಿನಿಮಾನ ಅಷ್ಟು ಹಚ್ಕೊಂಡ್ಬಿಟ್ಟಿದ್ದೀವಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.